ಗೌರ್ಮೆಂಟ್ ಸ್ಕೂಲ್ ಅಂತ ಹೇಳಿದ್ರೆ ಯಾರೂ ಸಹ ಹೌದಾ ಗೌರ್ಮೆಂಟ್ ಸ್ಕೂಲ್ ನಾನು ಸೇರಿಸ್ತೀನಿ ಅಂತ ಮುಂದೆ ಬರಲ್ಲ. ಆ ಥರ ಒಂದು ಪರಿಸ್ಥಿತಿ ಬಂದು ಹೋಗಿದೆ. ಅದಕ್ಕೆ ಒಂದು ಹೊಸ ಒಂದು ಅಧ್ಯಯನ ನಾನು ಕ್ರಿಯೇಟ್ ಮಾಡೋಣ ಅಂಥೇಳಿ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ವರ್ಲ್ಡಲ್ಲಿ ಬೆಸ್ಟ್ ಎಜುಕೇಷನ್ ಕೊಡಬೇಕು ಅಂತ ಹೇಳಿ ಪ್ರಯತ್ನ ಶುರು ಮಾಡ್ಕೊಂಡು ಹೋದೆ. ಕೇವಲ ಶಾರ್ಟ್ ಪೀರಿಯಡಲ್ಲಿ ನಮ್ಮ ಜೀವನದಲ್ಲಿ ಬಳಸುವಂಥ ವಸ್ತುಗಳನ್ನೇ ನಾವು ಅಷ್ಟರ ಮಟ್ಟಿಗೆ ಅಪ್ಗ್ರೇಡ್ ಆಗ್ತಾ ಇದ್ದೀವಿ. ವೆರಸ್ ಮಕ್ಕಳ ಜೀವನವನ್ನು ಅಂದರೆ ನಾವು ಬದುಕಲಿಕ್ಕೆ ಬೇಕಾಗಿರುವಂತಹ ಒಂದು ಶಿಕ್ಷಣ ಇದು. ಸೊ ನಮ್ಮ ಜೀವನ ರೂಪಿಸ್ಕೊಳ್ಳಿಕ್ಕೆ ಬೇಕಾಗಿರುವಂಥ ಶಿಕ್ಷಣನೇ ನಾವು ತಗೊಳ್ತಾ ಇರೋದಕ್ಕೆ ಯಾವುದೇ ಥರದ ಅಪ್ಗ್ರೇಡ್ ಇಲ್ಲ. ಅವತ್ತು ಹೆಂಗೆ ತಪ್ಪಾಕದ ಆಲದ ಮರ ಅಂಥೇಳಿ ಇವತ್ತು ಅದೇ ಶಿಕ್ಷಣ ಕೊಡ್ತಾ ಇದೀವಿ. ಸೊ ಇದು ನಮಗೆ ಸಾಕಾಗ್ತಾ ಇದೆಯಾ? ಸೊ ನಾವು ಮಾಡೋ ಕೆಲಸಕ್ಕೆ ಈ ಕೊಡ್ತಿರೋ ಶಿಕ್ಷಣ ಸರಿ ಇದೆಯಾ ಅಂತೇಳಿ ನಾವು ಯೋಚನೆ ಮಾಡಿದ್ರೆ ಖಂಡಿತ ಸಾಲಲ್ಲ ಇದು. ನಾನು ಸಕ್ಸಸ್ಫುಲ್ ಆಗಿ ಇವತ್ತು ಬದುಕಲಿಕ್ಕೆ ಸಾಕಾಗಿದೆ, ಇನ್ನೇನು ಬೇಕಾಗಿಲ್ಲ ಅಂತ ಅನ್ನೋಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ನಿಮಗೆ?
ಖಂಡಿತ ಇಲ್ಲ. ನಾವ್ ಇಂಗ್ಲಿಷ್ ಎಲ್ಲ ಕಲ್ತಿದ್ದು, ಹಿಂದಿ ಎಲ್ಲ ಕಲ್ತಿದ್ದು ಎಂಟನೇ ಕ್ಲಾಸಿಗೆ. ಎ ಬಿ ಸಿ ಡಿನೇ ಗೊತ್ತಿಲ್ಲ. ನೀವೇ ಅದೃಷ್ಟವಂತರೆ, ಇಂಥ ಶಿಕ್ಷಕರು ಸಿಕ್ಕಿದ್ದಾರೆ ನಿಮ್ಗೆ.
ಮಾಮೂಲಿ ಕ್ಲಾಸಿಗೆ ಬರ್ತೀವಿ, ಮಕ್ಳಿಗೆ ಸಿಲೆಬಸ್ ಕಂಪ್ಲೀಟ್ ಮಾಡ್ತೀವಿ, ಹಂಡ್ರೆಡ್ಗೆ ಹಂಡ್ರೆಡ್ ಸ್ಕೋರ್ ಮಾಡಿದ್ರೆ ನಾನು ಸಕ್ಸಸ್ಫುಲ್ ಟೀಚರ್ ಅಂತ ಅನ್ಕೊಳ್ತಾ ಇದ್ದಾರೆ. So are they really successful? ಖಂಡಿತ ಅಲ್ಲ. ಸಕ್ಸಸ್ಫುಲ್ ಯಾವಾಗ ಆಗ್ತಾರೆ ಅಂತ ಹೇಳಿದ್ರೆ ಅವರು ಕಲ್ತಂಥ ವಿಚಾರಗಳನ್ನು ತನ್ನ ಜೀವನದಲ್ಲಿ ಅಡಾಪ್ಟ್ ಮಾಡಿಕೊಂಡು ಸಕ್ಸಸ್ಫುಲ್ ಆಗಿ ಬದುಕಿದ್ರೆ ಮಾತ್ರ ನಾವು ಕೊಟ್ಟಂಥ ಶಿಕ್ಷಣ ಸಕ್ಸಸ್ಫುಲ್ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದು.
ಫಿನ್ಲ್ಯಾಂಡಲ್ಲಿ ವರ್ಲ್ಡಲ್ಲಿ ಬೆಸ್ಟ್ ಎಜುಕೇಷನ್ ಅಂತ ಡಿಕ್ಲೇರ್ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ ಪೀಸಾ ಆ್ಯಕ್ಟ್ ಪ್ರಕಾರ ಆ್ಯಕ್ಚುಲಿ ಅಲ್ಲಿ ಏನು ಮಾಡ್ತಾರೆ ಅಂತ ಹೇಳಿ ಸರ್ವೆ ಮಾಡಿ ಅದಕ್ಕೆ ಹೈಯೆಸ್ಟ್ ಸ್ಕೋರಿಂಗ್ ಇತ್ತು. ಆ ಸ್ಕೋರಿಂಗ್ ಪ್ರಕಾರ ಬೆಸ್ಟ್ ಅಂತ ಹೇಳಿದ್ದಾರೆ. ನಾನು ಅದಕ್ಕೆ ಏನು ಮಾಡಿದೆ ಅಂತ ಹೇಳಿದ್ರೆ ಆ ಥರ ಬೇರೆ ಬೇರೆ ದೇಶಗಳಲ್ಲಿರುವಂತಹ ಬೆಸ್ಟ್ ಅಂಶಗಳನ್ನು ಎತ್ಕೊಂಡು ಅದೆಲ್ಲನೂ ಕ್ರೋಢೀಕರಿಸಿ ನಮ್ಮದೇ ಆದಂಥ ಒಂದು ಧಾಟಿಯಲ್ಲಿ ಹೊಸದಾಗಿ ಮಕ್ಕಳಿಗೆ ನಿಜವಾಗ್ಲೂ ಏನು ಬೇಕು. ಈಗ ನಾನು ಒಬ್ಬ ಸ್ಟೂಡೆಂಟಾಗಿ ನನ್ನ ನೋಡ್ಕೊಳ್ತೀನಿ, ಎರಡನೇದಾಗ ಒಬ್ಬ ಪೇರೆಂಟಾಗಿ ನೋಡ್ತೀನಿ, ನನ್ನ ಮಗಳು ಈ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ, ಮೂರನೇದಾಗ ಒಬ್ಬ ಟೀಚರಾಗಿ ನೋಡ್ತೀನಿ. ಸೊ ಹಿಂಗೆ ಮೂರು ಆಯಾಮಗಳಲ್ಲಿ ನೋಡಿದಾಗ ಎಲ್ಲಿ ಕೊರತೆ ಇದೆ, ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದನ್ನ ನನಗೆ ನೈಜವಾಗಿ ಅರ್ಥ ಮಾಡ್ಕೊಂಡು ಅದನ್ನು ಶುರು ಮಾಡೋಣ ಅಂತ ಹೇಳಿ ಈ ಒಂದು ಆ್ಯಂಗಲಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬಂದೆ. ಇದು ಮೊದಲನೇ ವರ್ಷ ನನಗೆ ಕೆಲಸ ಸಿಕ್ಕಿ ಗೌರ್ಮೆಂಟ್ ಶಾಲೆಯಲ್ಲಿ ಹದಿನೇಳು ವರ್ಷ ಕೆಲಸ ಮಾಡಿದ್ದೀನಿ. ಇಲ್ಲಿ ನಮ್ಮಲ್ಲಿ ಈ ಸಲ ಮೇಜರಾಗಿ ಒಂದು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ನ ಇಟ್ಕೊಂಡೆ. ಎರಡನೇದಾಗಿ ನಿಮ್ಗೆ ಅಲ್ಲೇ ಡಿಸ್ಪ್ಲೇ ಮಾಡ್ಬಿಟ್ಟಿದ್ದೀನಿ. ಒಂದು ರೋಬೋಟಿಕ್ಸ್ ಕ್ಲಾಸಸ್ ನಡೆಯುತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಲಾಸಸ್ ನಡೆಯುತ್ತೆ, ತ್ರೀ ಡಿ ಪ್ರಿಂಟರ್ ಪರ್ಚೇಸ್ ಮಾಡ್ಕೊಂಡಿದ್ದೀನಿ ಈ ಮಕ್ಳಿಗೆ ಬೇಕಾಗಲಿ ಅಂತ ಹೇಳಿ.
Okay.
ವರ್ಚುವಲ್ ರಿಯಾಲಿಟಿ ಹೆಡ್ಸೆಟ್ಸ್ನ ಯೂಸ್ ಮಾಡಿ ವರ್ಚುವಲ್ ರಿಯಾಲಿಟಿ ಕ್ಲಾಸಸ್ ಮಾಡ್ತೀನಿ.
Oh my god.
ಅದ್ರ ಜೊತೆಗೆ Basic electronic, ಯಾಕಂದರೆ ರೋಬೋಟಿಕ್ಸ್ ಅಂತ ಹೇಳಿದ್ರೆ ಎಲೆಕ್ಟ್ರಾನಿಕ್ಸ್ ಇಬ್ಬರು ಅಣ್ಣ ತಮ್ಮಂದಿರಿದ್ದಂಗೆ, ಹಾಗಾಗಿ ಬೇಸಿಕ್ ಎಲೆಕ್ಟ್ರಾನಿಕ್ಸ್ನ ಈಗಲಿಂದ ಶುರು ಮಾಡೋಣ ಅಂತೇಳಿ.
Okay. ಆತ್ಮೀಯರೇ ಎಲ್ರಿಗೂ ನಮಸ್ಕಾರ. ಸಾಂಸ್ಕೃತಿಕ ನಗರಿಗೆ ಸ್ವಾಗತ. ತುಂಬಾ ದಿನಗಳ ನಂತರ ಸರ್ಕಾರಿ ಒಂದು ಶಾಲೆಗೆ ಬಂದಿದ್ದೀನಿ. ತುಂಬಾ ಜನ ಕೇಳ್ತಾ ಇದ್ರಿ, ನಮ್ಮ ಕರ್ನಾಟಕದಲ್ಲಿ ಅನೇಕ ಸರ್ಕಾರಿ ಶಾಲೆಗಳಿದ್ದಾವೆ, ಅಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿದಂತ ಹಲವಾರು ಶಿಕ್ಷಕರಿದ್ದಾರೆ, ಅವ್ರನ್ನ ಗುರುತಿಸುವಂತ ಪ್ರಯತ್ನ ಮಾಡಿ nandini ಅವರೇ, ನೀವು ನಿಮ್ಮ ಚಾನಲ್ ಮುಖಾಂತರ ಒಂದು ಉತ್ತಮವಾದಂತ ಶಾಲೆ ಇರ್ಬೋದು, ಒಂದು ಉತ್ತಮವಾದಂತ ಶಿಕ್ಷಕರ ಪರಿಚಯ ನಮ್ಮ ನಾಡಿಗೆ ಬೇಕು ಅಂತ ಹೇಳಿದ್ರಿ. ಹಾಗಾಗಿ ನಾನಿವತ್ತು ಮೈಸೂರಿನ ಹಿನ್ಕಲ್ಲ ಇರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಬಂದಿದ್ದೀನಿ. ಇಲ್ಲಿ ಮಧುಸೂದನ್ ಅಂತ ಶಿಕ್ಷಕರು, ಬೇಸಿಕಲಿ ಅವರು ವಿಜ್ಞಾನ ಶಿಕ್ಷಕರಾದ್ರೂ ಕೂಡ ಇನೋವೇಷನ್ ಆಗಿ ಮಕ್ಕಳಿಗೆ ಕಲಿಕಾ ಹಂತದಲ್ಲಿ ಅತ್ಯುನ್ನತ ಮಟ್ಟದಲ್ಲಿ ಶಿಕ್ಷಣವನ್ನು ನೀಡ್ತಾ ಬಂದಿದ್ದಾರೆ. ಅವರ ಸಾಧನೆಯನ್ನು ಗುರುತಿಸಿ ನಮ್ಮ ಸರ್ಕಾರದಿಂದ ಅತ್ಯುತ್ತಮ ಶಿಕ್ಷಕರ ಪ್ರಶಸ್ತಿಯನ್ನು ಕೂಡ ಸಿಕ್ಕಿದೆ. ಬನ್ನಿ ಹಾಗಾದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿನ್ಕಲ್ ಶಾಲೆ ಹೇಗಿದೆ, ಅಲ್ಲಿನ ಶಿಕ್ಷಕರು ಯಾವ ರೀತಿ ಶಿಕ್ಷಣ ನೀಡ್ತಾ ಇದ್ದಾರೆ, ಬನ್ನಿ ಕೇಳೋಣ.
ನಮ್ಮ ಮಧುಸೂದನ್, ನಾನು ಹೇಳಿದ್ನಲ್ಲ ನಮ್ಮ ಶಿಕ್ಷಕರಂತ ಹೇಳಿ, ಅದರಲ್ಲೂ ಕೂಡ ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದರು. Anyway congratulation, ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿನ ತಗೊಂಡಿದ್ದೀರಾ.
Thank you
ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿವರೆಗಿದೆ ಇಲ್ಲಿ?
madam. ಇಲ್ಲಿ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ನಾವಿಲ್ಲಿ ಹ್ಯಾಂಡಲ್ ಮಾಡ್ತಾ ಇದ್ದೀವಿ.
ನೀವೇನ್ ಕ್ಲಾಸ್ ಮಾಡ್ತಾ ಇದ್ದೀರಾ ಇವಾಗ?
ಬನ್ನಿ ಮೇಡಮ್.
ಬರ್ಬೋದಾ? ನಮಸ್ತೆ, ಎಲ್ಲಾರ್ದು ಊಟ ಆಯ್ತಾ? ಕೂತ್ಕೊಳ್ಳಿ. ಹೇಗೆ ಏನು ಸರ್ ನಿಮ್ಮ ಟೀಚಿಂಗ್ ಮೆಥಡ್ ಹೇಗೆ ಏನು?
ಜನರಲ್ ಆಗಿ ಗೌರ್ಮೆಂಟ್ ಸ್ಕೂಲ್ ಅಂತ ಹೇಳಿದ್ರೆ ಯಾರೂ ಸಹ ಹೌದಾ ಗೌರ್ಮೆಂಟ್ ಸ್ಕೂಲ್ ನಾನು ಸೇರಿಸ್ತೀನಿ ಅಂತ ಮುಂದೆ ಬರಲ್ಲ. ಆ ಥರ ಒಂದು ಪರಿಸ್ಥಿತಿ ಬಂದು ಹೋಗಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಂದು ಹೊಸ ಒಂದು ಅಧ್ಯಯನ ನಾನು ಕ್ರಿಯೇಟ್ ಮಾಡೋಣ ಅಂತ ಹೇಳಿ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ವರ್ಲ್ಡಲ್ಲಿ ಬೆಸ್ಟ್ ಎಜುಕೇಷನ್ ಕೊಡಬೇಕು ಅಂತ ಹೇಳಿ ಪ್ರಯತ್ನನ ಶುರು ಮಾಡ್ಕೊಂಡು ಹೋದೆ.
ಹ್ಮ್ ಹ್ಮ್
ಯಾಕೆಂದರೆ ನಾನು ಸೆಂಟ್ರಲ್ ಸ್ಕೂಲ್ ಓದಂಥ ವಿದ್ಯಾರ್ಥಿ, ಮನೇಲೆಲ್ಲ ಡಾಕ್ಟರ್ಸ್ ಇದ್ದಾರೆ.
ಓಕೆ ಹ್ಮ್ ಹ್ಮ್
ಆದಾಗ್ಯೂ ನಾನು ಈ ಒಂದು ಪ್ರೊಫೆಷನ್ ಯಾಕೆ ಆಯ್ಕೆ ಮಾಡಿದೆ ಅಂತ ಹೇಳಿದ್ರೆ, ಅಪ್ಪ ಫೋರ್ಸಿಬ್ಲಿ ಕಳಿಸಿದ್ರು ನನ್ನನ್ನು ಆಗು ಅಂತ ಹೇಳಿ.
ಓಕೆ, ಟೀಚರ್ ಆಗು ಅಂತ, ಬೇಗ ಇಪ್ಪತ್ತೊಂದು ವರ್ಷಕ್ಕೆ ಕೆಲಸ ಸಿಗುತ್ತೆ.
ಒಂದು ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ನನಗೆ ಸ್ಪೋರ್ಟ್ಸಲ್ಲಿ ತುಂಬ ಆಸಕ್ತಿ ಇದ್ದಿದ್ರಿಂದ ಎರಡು ಸ್ಟೇಟ್ ಆಡಿದೆ.
ಹಾ, ಓಕೆ. ಹ್ಮ್
ಸೊ ನ್ಯಾಷನಲ್ಸ್ ಆಡಬೇಕು, ಯೂನಿವರ್ಸಿಟಿ ಆಡಬೇಕು ಅಂತೇಳಿ ಭಾರಿ ಆಸೆ ಇತ್ತು ನನಗೆ ಆ್ಯಕ್ಚುಲಿ.
ಹ್ಮ್
ಸೊ ಹಾಗಾಗಿ ಯೂನಿವರ್ಸಿಟಿಯಲ್ಲೂ ಸಹ ನಾನು basically shuttle player, handball university ಆಟ ಆಡಿದೆ, shuttle play shuttle and university ಆಟ ಆಡಿದೆ, ಕಬಡ್ಡಿ ಯೂನಿವರ್ಸಿಟಿ ಆಟ ಆಡಿದೆ.
ಹ್ಮ್ ಹ್ಮ್ ಓಕೆ.
ಹಿಂಗಿದ್ದಾಗ ಅಪ್ಪ ನೋಡಿದ್ರು, ಇವನು ಯಾಕೋ ಸ್ಪೋರ್ಟ್ಸಲ್ಲಿ ಜಾಸ್ತಿ ಇರೋದ್ರಿಂದ ಫಸ್ಟ್ ಒಂದು ಕೆಲಸ ತಗೊಳ್ಳಿ, ಅದಾದ್ಮೇಲೆ ನೋಡೋಣ ಇವನೇನಾದ್ರು ಚೇಂಜ್ ಮಾಡ್ಕೊಂಡ್ರೆ ಚೇಂಜ್ ಮಾಡಲಿ ಅಂತಿಲ್ಲ.
ಹ್ಮ್ ಎಲ್ಲಿ ಅವರು ನೀವು?
ನಾ ಬೇಸಿಕಲಿ ಕೆ ಆರ್ ನಗರ ಅಂತ ಹೇಳಿ ಮೂಲತಃ ಓದಿದ್ದು ಮಡಿಕೇರಿ, ಗಾಳಿಬೀಡು ನವೋದಯದಲ್ಲಿ.
ಓಕೆ. ಹಾ. ಹ್ಮ್ ಹ್ಮ್
ಅಲ್ಲಿಂದ ಡಿಗ್ರಿ, ಮಾಸ್ಟರ್ ಡಿಗ್ರಿ ಎಲ್ಲ ಬಂದು ಇಲ್ಲೇ ಮೈಸೂರಲ್ಲೇ ಮಾಡ್ಕೊಂಡೆ.
ಮಾಸ್ಟರ್ ಡಿಗ್ರಿನೂ ಮಾಡಿದ್ದೀರಾ ನೀವು?
Master degree English D Ed ಮಾಡ್ಕೊಂಡಿದ್ದೀನಿ.
D Ed? ಓಕೆ. ಅವಾಗ ಟಿ ಸಿ ಎಚ್ ಇತ್ತ, ಡಿ ಎಡ್ ಇತ್ತಾ?
ಬಿ ಎಡ್ ಮಾಡಿ ಡಿ ಎಡ್ ಇತ್ತು. ನಾನು first batch D Ed student ನಾನು.
ಓಕೆ, ಹಂಗಾರೆ ಟೆಟ್ ನಿಮ್ ಬ್ಯಾಚಿಂದ ಸ್ಟಾರ್ಟ್ ಆಗಿದ್ದಾ?
ಟಿ ಇ ಟಿನೂ ಆಗಿದೆ. ಇಲ್ಲ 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 ನನಗಿರ್ಬೇಕು ಟಿ ಇ ಟಿ ಇಲ್ಲ, ಬಟ್ ಟಿ ಇ ಟಿನೂ ಮಾಡ್ಕೊಂಡಿದ್ದೀನಿ.
ಓಕೆ
ಸುಮ್ಮನೆ ಯಾವ್ದಾವ್ದು ಬರುತ್ತೆ ನನ್ನ ಎಬಿಲಿಟಿ ಚೆಕ್ ಮಾಡ್ಕೊಳ್ಳೋಣ, ಅಪ್ಡೇಟ್ ಆಗೋಣ ಅಂತೇಳಿ ನಮ್ಮ ಇಲಾಖೆಯಲ್ಲಿ ಬರೋ ಎಲ್ಲ ಎಕ್ಸಾಮ್ಸು ತೊಗೊಂಡು ಕ್ಲಿಯರ್ ಮಾಡ್ಕೊಂಡು ಬಂದಿದ್ದೀನಿ.
ಓಕೆ ಹಾಂ ಹಾಂ
ಸೊ ನಮಗೆ ಅಂದರೆ ನಾನು ದಿನೇ ಅಪ್ಡೇಟ್ ಆಗಬೇಕು ಅಂತ ಹೇಳಿ, ಸೊ ಮೇಜರಾಗಿ ಒಂದು.
ಓಕೆ.
ಮತ್ತು ಎರಡನೇದಾಗಿ ನಿಮಗೆ ಕೆಲವೊಂದು ವಿಚಾರಗಳನ್ನ ಹೇಳೋದಾದರೆ, ಈಗ ನೀವು ಒಂದನೇ ಕ್ಲಾಸಲ್ಲಿ ಓದ್ತಿದ್ದೀರ ನಿಮ್ಗೆ ನೆನಪಿಸ್ಕೊಳ್ಳಿ.
ಹ್ಮ್ ಹ್ಮ್
ಸೊ ಹಾಗೆ ಇವತ್ತಿಗೆ ಎಷ್ಟು ವರ್ಷ ಆಯಿತು ಆಲ್ಮೋಸ್ಟ್ ನಿಮಗೆ ಒಂದನೇ ಕ್ಲಾಸಿಂದ ಇಲ್ಲಿವರೆಗೆ ಬಂದಿರಬೇಕಾದ್ರೆ?
ಒಂದ್ ಇಪ್ಪತ್ನಾಲ್ಕು ಆಗಿದೆ.
ಇಪ್ಪತ್ನಾಲ್ಕು ವರ್ಷ ಆಗಿದೆ. ಆ ಇಪ್ಪತ್ನಾಲ್ಕು ವರ್ಷದ ಹಿಂದೆ ತರಗತಿಗಳು ಹೇಗಿದ್ರು, ಮಕ್ಕಳು, ಕ್ಲಾ ಟೀಚರ್ಸು, ಆ ಒಂದು ಮೆಥಡನ್ನು ಈಗಿರೋ ಪ್ರೆಸೆಂಟ್ ಸಿನಾರಿಯೋನ ಲೆಕ್ಕ ಹಾಕೊಂಡ್ರೆ ಆಲ್ಮೋಸ್ಟ್ ಅಂಥ ಡ್ರಾಸ್ಟಿಕ್ ಚೇಂಜಸ್ ಏನಾಗಿಲ್ಲ, ಹೌದಲ್ವಾ?
ಹ್ಮ್ ಹೌದು.
ವೇರಸ್ ಮೊದಲನೇ ಮೊಬೈಲ್ ನೀವು ಯೂಸ್ ಮಾಡಿದ್ದು ಯಾವುದು? ಪ್ರಾಬ್ಲಿ ನೋಕಿಯಾ ಯೂಸ್ ಮಾಡಿರ್ತೀರ, ಕೀಪ್ಯಾಡ್ ಯೂಸ್ ಮಾಡಿರ್ತೀರ.
ಕೀಪ್ಯಾಡ್.
ಎಷ್ಟು ವರ್ಷ ಆಗಿರ್ಬೋದು ಮೊದಲನೇ ಮೊಬೈಲ್ಗೆ ಈ ಮೊಬೈಲ್ಗೂ?
ತುಂಬ ನಾವೆಲ್ಲ ಫೋನ್ ಯೂಸ್ ಮಾಡಿದ್ದು ಇತ್ತೀಚೆಗಷ್ಟೇ.
ಇತ್ತೀಚೆಗೆ, ಹೌದಲ್ವಾ? ನೋಡಿ, ಕೇವಲ ಶಾರ್ಟ್ ಪೀರಿಯಡಲ್ಲಿ ನಮ್ಮ ಜೀವನದಲ್ಲಿ ಬಳಸುವಂಥ ವಸ್ತುಗಳನ್ನೇ ನಾವು ಅಷ್ಟರ ಮಟ್ಟಿಗೆ ಅಪ್ಗ್ರೇಡ್ ಆಗ್ತಾ ಇದ್ದೀವಿ. ವೆರಸ್ ಮಕ್ಕಳ ಜೀವನವನ್ನ, ಅಂದರೆ ನಾವು ಬದುಕಲಿಕ್ಕೆ ಬೇಕಾಗಿರುವಂತಹ ಒಂದು ಶಿಕ್ಷಣ ಇದು. ಸೊ ನಮ್ಮ ಜೀವನ ರೂಪಿಸ್ಕೊಳ್ಳಿಕ್ಕೆ ಬೇಕಾಗಿರುವಂಥ ಶಿಕ್ಷಣನೇ ನಾವು ತಗೊಳ್ತಾ ಇರೋದಕ್ಕೆ ಯಾವುದೇ ಥರದ ಅಪ್ಗ್ರೇಡ್ ಇಲ್ಲ. ಅವತ್ತು ಹೆಂಗೆ ತಪ್ಪಾಕದ ಆಲದ ಮರ ಅಂಥೇಳಿ ಇವತ್ತು ಅದೇ ಶಿಕ್ಷಣ ಕೊಡ್ತಾ ಇದೀವಿ. ಸೊ ಇದು ನಮಗೆ ಸಾಕಾಗ್ತಾ ಇದೆಯಾ? ಸೊ ನಾವು ಮಾಡೋ ಕೆಲಸಕ್ಕೆ ಈ ಕೊಡ್ತಿರೋ ಶಿಕ್ಷಣ ಸರಿ ಇದೆಯಾ ಅಂತೇಳಿ ನಾವು ಯೋಚನೆ ಮಾಡಿದ್ರೆ ಖಂಡಿತ ಸಾಲಲ್ಲ ಇದು.
ಬದಲಾವಣೆ ಆಗ್ಬೇಕು, ಹೌದು ಅಲ್ವೋ?
ಹೌದು, ಖಂಡಿತ.
ಈಗ ನೀವೇ ಓದಿದ್ದೀರಾ, ಈಗ ನೀವು ಓದ್
ನಾನು ಸರ್ಕಾರಿ ಶಾಲೆಯಲ್ಲೇ ಓದಿರೋದು ಇದುವರೆಗೂ, ಇಲ್ಲಿವರೆಗೂ.
ಸೊ ನೀವು ಓದ್ತಾ ಇರ್ಬೇಕಾದ್ರೆ ನಿಮಗೆ ಸಿಕ್ಕಿದಂಥ ಎಜುಕೇಷನ್ನು ನಾನು ಸಕ್ಸಸ್ಫುಲ್ ಆಗಿ ಇವತ್ತು ಬದುಕಲಿಕ್ಕೆ ಸಾಕಾಗಿದೆ, ಇನ್ನೇನು ಬೇಕಾಗಿಲ್ಲ ಅಂತ ಅನ್ನೋಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ನಿಮಗೆ?
ಖಂಡಿತ ಇಲ್ಲ. ನಾವ್ ಇಂಗ್ಲೀಷ್ ಎಲ್ಲ ಕಲ್ತಿದ್ದು, ಹಿಂದಿ ಎಲ್ಲ ಕಲ್ತಿದ್ದು ಎಂಟನೇ ಕ್ಲಾಸಿಗೆ. ಎ ಬಿ ಸಿ ಡಿನೇ ಗೊತ್ತಿಲ್ಲ. ನೀವೇ ಅದೃಷ್ಟವಂತರು, ಇಂಥ ಶಿಕ್ಷಕರು ಸಿಕ್ಕಿದ್ದಾರೆ ನಿಮ್ಗೆ.
ಸೊ ಹಾಗಾಗಿ ನಾನೇನು ಏನು ಮಾಡಿದೆ ಅಂತ ಹೇಳಿದ್ರೆ, ವರ್ಲ್ಡಲ್ಲಿ ಬೆಸ್ಟ್ ಎಜುಕೇಷನ್ ಕೊಡ್ಬೇಕಂದ್ರೆ ಏನಿದು ಎಜುಕೇಷನ್ ಅಂತ ಹೇಳಿ ನಾವು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಈಗ ನಾವು ನಮ್ಮಲ್ಲಿರೋ ಪೇರೆಂಟ್ಸ್ಗಾಗಿರಲಿ ಟೀಚರ್ಸ್ಗಾಗಿರಲಿ ಇದೊಂದು ಕ್ವಶನ್ನ ನಾವು ಥ್ರೋ ಮಾಡಿದ್ರೆ ನಮಗೆ ತುಂಬ ಆನ್ಸರ್ಸ್ ಬರ್ಬೋದು. ಆದರೆ ಬಹುತೇಕರು ಎಜುಕೇಷನ್ ಅನ್ನೋದನ್ನ ಬೇರೆ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ ವಿನಃ ಅದು ಹೇಗೆ ಏನು ಅನ್ನೋದನ್ನ ಹಂಡ್ರೆಡ್ ಪರ್ಸೆಂಟ್ ಯಾರೂ ಅರ್ಥ ಮಾಡ್ಕೊಂಡಿಲ್ಲ ನನಗೆ ಗೊತ್ತಿರಂಗೆ. ಯಾಕೆಂದ್ರೆ ನಾನೊಬ್ಬ ರಿಸರ್ಚ್ ಪರ್ಸನ್ ಕೆಲಸ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಶಿಕ್ಷಕರ ಜೊತೆ ಒಡನಾಟ ಮಾಡ್ತಾ ಇದ್ದೀನಿ. ಸೊ ಅವ್ರ ಮುಖಾಂತರ ನನಗೆಲ್ಲ ನೋಡ್ಕೊಂಡಾಗ ಮಾಮೂಲಿ ಕ್ಲಾಸಿಗೆ ಬರ್ತೀವಿ, ಮಕ್ಳಿಗೆ ಸಿಲೆಬಸ್ ಕಂಪ್ಲೀಟ್ ಮಾಡ್ತೀವಿ, ಹಂಡ್ರೆಡ್ಗೆ ಹಂಡ್ರೆಡ್ ಸ್ಕೋರ್ ಮಾಡಿದ್ರೆ ನಾನು ಸಕ್ಸಸ್ಫುಲ್ ಟೀಚರ್ ಅಂತ ಅನ್ಕೊಳ್ತಾ ಇದ್ದಾರೆ. So are they really successful? ಖಂಡಿತ ಅಲ್ಲ. ಸಕ್ಸಸ್ಫುಲ್ ಯಾವಾಗ ಆಗ್ತಾರೆ ಅಂತ ಹೇಳಿದ್ರೆ ಅವರು ಕಲ್ತಂಥ ವಿಚಾರಗಳನ್ನ ತನ್ನ ಜೀವನದಲ್ಲಿ ಅಡಾಪ್ಟ್ ಮಾಡ್ಕೊಂಡು ಸಕ್ಸಸ್ಫುಲ್ ಆಗಿ ಬದುಕಿದ್ರೆ ಮಾತ್ರ ನಾವು ಕೊಟ್ಟಂಥ ಶಿಕ್ಷಣ ಸಕ್ಸಸ್ಫುಲ್ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದು.
ಸೊ ಅದಕ್ಕೆ ಏನು ಮಾಡಬೇಕು? ಸೊ ಪಾಠ ಮಾಡಿಬಿಟ್ರೆ ಮುಗ್ದಾಯ್ತಾ? ಅಲ್ಲ, ನಮ್ಮ ಪಾಠನ, ನಮ್ಮ ಮೆಥಡಾಲಜಿಯನ್ನ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಆಗಿ ನಾವು ಪರಿವರ್ತನೆ ಮಾಡಿದ್ರೆ ಮಾತ್ರ ಅವರು ಸಕ್ಸಸ್ಫುಲ್ ಆಗಿ ಬದುಕಲಿಕ್ಕೆ ಸಾಧ್ಯ ಅಂತ ಹೇಳಿ ಕೆಲವೊಂದು ಬದಲಾವಣೆಗಳನ್ನ ಮಾಡಿ ನನ್ನದೇ ಆದಂಥ ಒಂದು ವಿಧಾನ. ನಾನು ಸಾಕಷ್ಟು ಬೇರೆ ಬೇರೆ ದೇಶಗಳನ್ನೆಲ್ಲ ಆ್ಯಕ್ಚುಲಿ ಅಲ್ಲಿದು ರಿಸರ್ಚ್ನ ಮಾಡಿದೆ, ಅಲ್ಲಿ ಏನಿದೆ ಎತ್ತ ಅಂತೆಲ್ಲ ತಿಳ್ಕೊಂಡು ಫಿನ್ಲ್ಯಾಂಡಲ್ಲಿ ವರ್ಲ್ಡಲ್ಲಿ ಬೆಸ್ಟ್ ಎಜುಕೇಷನ್ ಅಂತ ಡಿಕ್ಲೇರ್ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ ಪೀಸಾ ಆ್ಯಕ್ಟ್ ಪ್ರಕಾರ ಆ್ಯಕ್ಚುಲಿ ಅಲ್ಲಿ ಏನು ಮಾಡ್ತಾರೆ ಅಂತ ಹೇಳಿ ಸರ್ವೆ ಮಾಡಿ ಅದಕ್ಕೆ ಹೈಯೆಸ್ಟ್ ಸ್ಕೋರಿಂಗ್ ಇತ್ತು, ಆ ಸ್ಕೋರಿಂಗ್ ಪ್ರಕಾರ ಬೆಸ್ಟ್ ಅಂತ ಹೇಳಿದ್ದಾರೆ. ಅದೇ ಹಂಡ್ರೆಡ್ ಪರ್ಸೆಂಟಿಗೆ ಯಥಾವತ್ತಾಗಿ ನಮ್ಮಲ್ಲೂ ಮಾಡ್ಲಿಕ್ಕಾಗಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಸ್ಟ್ರಾಟಜೀಸ್ ಬೇರೆ ಇರುತ್ತೆ, ಸಿನಾರಿಯೋ ಬೇರೆ ಇರ್ತದೆ, ಮಕ್ಕಳು ಮೆಂಟಾಲಿಟಿ ಬೇರೆ ಇರ್ತದೆ, ಇಲ್ಲಿ ಪರಿಸರ ಬೇರೆ ಇರುತ್ತೆ. ನಾನು ಅದಕ್ಕೆ ಏನು ಮಾಡಿದೆ ಅಂತ ಹೇಳಿದ್ರೆ ಆ ಥರ ಬೇರೆ ಬೇರೆ ದೇಶಗಳಲ್ಲಿರುವಂತಹ ಬೆಸ್ಟ್ ಅಂಶಗಳನ್ನು ಎತ್ಕೊಂಡು ಅದೆಲ್ಲನೂ ಕ್ರೋಢೀಕರಿಸಿ ನಮ್ಮದೇ ಆದಂಥ ಒಂದು ಧಾಟಿಯಲ್ಲಿ ಹೊಸದಾಗಿ ಮಕ್ಕಳಿಗೆ ನಿಜವಾಗ್ಲೂ ಏನು ಬೇಕು. ಈಗ ನಾನು ಒಬ್ಬ ಸ್ಟೂಡೆಂಟಾಗಿ ನನ್ನ ನೋಡ್ಕೊಳ್ತೀನಿ, ಎರಡನೇದಾಗ ಒಬ್ಬ ಪೇರೆಂಟಾಗಿ ನೋಡ್ತೀನಿ, ನನ್ನ ಮಗಳು ಏಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ, ಮೂರನೇದಾಗ ಒಬ್ಬ ಟೀಚರ್ ಆಗಿ ನೋಡ್ತೀನಿ. ಸೊ ಹಿಂಗೆ ಮೂರು ಆಯಾಮಗಳಲ್ಲಿ ನೋಡಿದಾಗ ಎಲ್ಲಿ ಕೊರತೆ ಇದೆ, ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದನ್ನ ನನಗೆ ನೈಜವಾಗಿ ಅರ್ಥ ಮಾಡ್ಕೊಂಡು ಅದನ್ನ ಶುರು ಮಾಡೋಣ ಅಂತ ಹೇಳಿ ಈ ಒಂದು ಆ್ಯಂಗಲಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬಂದೆ. ಇದು ಮೊದಲನೇ ವರ್ಷ ನನಗೆ ಕೆಲಸ ಸಿಕ್ಕಿ ಗೌರ್ಮೆಂಟ್ ಶಾಲೆಯಲ್ಲಿ ಹದಿನೇಳು ವರ್ಷ ಕೆಲಸ ಮಾಡಿದ್ದೀನಿ.
ಓಕೆ, ಎಲ್ಲೆಲ್ಲಿ ಮಾಡಿದ್ದೀರಾ?
ಫಸ್ಟ್ ಅಪಾಯಿಂಟ್ ಬಂದು ಕೆ ಆರ್ ನಗರ ತಾಲೂಕಲ್ಲಿ ಒಂದು ಕುಗ್ರಾಮ ಅದು ಆ್ಯಕ್ಚುಲಿ. ಅಲ್ಲೂ ಈ ಥರ ಏನೋ ಒಂದು ರೆವಲ್ಯೂಷನ್ ಮಾಡೋಣ ಅಂತ ಶುರು ಮಾಡಿ ಆ ಊರಿನ ಜನತೆ ಪ್ರೀತಿ ಪಾತ್ರಕ್ಕೆ ಕಾರಣನಾಗಿದೆ. ಬಟ್ ಮೂರೇ ವರ್ಷ ಕೆಲಸ ಮಾಡಿದ್ದು. ಅಲ್ಲಿಂದ ಮುದ್ದನಹಳ್ಳಿ ಅಂತೇಳಿ ಇನ್ನೊಂದು ಶಾಲೆಗೆ ಬಂದೆ. ತದನಂತರ ಸಿ ಆರ್ ಪಿ ಆಗಿ ಕ್ಲಸ್ಟರ್ ರಿಸೋರ್ಸ್ ಪರ್ಸನ್ ಆಗಿ ಮೂರು ವರ್ಷ ಕೆಲಸ ಮಾಡಿದೆ ಕೆ ಆರ್ ನಗರದಲ್ಲಿ. ಅದಾದ ನಂತರ ಇಲ್ಲಿಗೆ ಬಂದು ಐದು ವರ್ಷ ಆಯಿತು.
ಓಕೆ, ಪ್ರತಿಯೊಬ್ಬ ಗೌರ್ಮೆಂಟ್ ಸ್ಕೂಲ್ಗಳಲ್ಲೂ ಕೂಡ ನಿಮ್ಮಂಥ ಶಿಕ್ಷಕರು ಬೇಕು. ಇವಾಗ ನಮ್ಮ ಎನ್ ಸಿ ಆರ್ ಟಿ C ಇರ್ಬೋದು, D S R T C ಆಗಿರ್ಬೋದು, ಸರ್ವ ಶಿಕ್ಷಣ ಅಭಿಯಾನ ತಂದಿದೆ, ನಲಿಕಲಿ ಪದ್ಧತಿ ಎಲ್ಲ ತಂದಿದೆ. ಅದು ಏನಾದ್ರು ಇಂಪ್ಲಿಮೆಂಟ್ ಮಾಡ್ಕೊಂಡಿಲ್ವಾ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ? ಅಥವಾ ಅದಕ್ಕೂ ಮತ್ತೆ ನೀವು ತಂದಿರುವಂಥ ಇನ್ನೋವೇಷನ್ ಶಿಕ್ಷಣಕ್ಕೂ ಏನು ಡಿಫ್ರೆನ್ಸ್ ಇದೆ? ಇದು ಎಷ್ಟನೇ ತರಗತಿ?
ಇದು ಫೋರ್ತ್ ಸ್ಟ್ಯಾಂಡರ್ಡ್.
ಓಕೆ, ಎಲ್ಲರಿಗೂ ಎ ಬಿ ಸಿ ಡಿ ಬರುತ್ತೆ, ನನಗೆ ಬರಲ್ಲ. ನಾನು ಎಂಟನೇ ಕ್ಲಾಸಲ್ಲಿ ಕಲ್ತಿದ್ದೆ ಎ ಬಿ ಸಿ ಡಿ. ನೀವೇ ಲಕ್ಕಿ ನಿಜವಾಗ್ಲೂ.
ಒಂದು welcome ಮಾಡೋಣ ನಿಮಗೆ ಅಂತ ಅಂದ್ಬಿಟ್ಟು ಶುರು ಮಾಡೋಣ.
ಓ ಮೈ ಗಾಡ್, ನನ್ನ ಫೋಟೋಸ್ ಆಗ್ಬಿಟ್ಟಿದ್ದೀರಲ್ಲ ಸರ್.
ನಾವು ಕಾಯ್ತಾ ಇದ್ದೋ ಅದು ಆಲ್ ಆಫ್ ಸಡನ್ ಶುರು ಮಾಡಕ್ ಹೋಗ್ರಲ್ಲ.
ಇಷ್ಟು ಕ್ರಿಯೇಟಿವಿಟಿ ಆಗಿ ಇಷ್ಟು ಬೇಗ ನಾನು ಫೋನ್ ಮಾಡಿದ್ದೆ ಅವಾಗ ಅಂತ ಹೇಳಿದ್ರೆ ಜಸ್ಟ್ ಒಂದು ಅರ್ಧ ಗಂಟೆ ಆಗಿರ್ಬೋದು ಅಷ್ಟೇ. ಎಷ್ಟು ಬೇಗ ರೆಡಿ ಮಾಡ್ಬಿಟ್ರಾ ಸರ್?
ನಾನು ಆ್ಯಕ್ಚುಲಿ ಬೇಸಿಕಲಿ ಡಿಪಾರ್ಟ್ಮೆಂಟಲ್ಲಿ ಈ ಕಂಟೆಂಟ್ ಡಿಸೈನರ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ, great.
ಮತ್ತು ಇವನ್ ವಿಡಿಯೋ ಎಡಿಟಿಂಗ್ ಸಹ ಪ್ರೊಫೆಷನಲ್ ಆಗಿ ಮಾಡ್ತೀನಿ. ನಿಮ್ಮ ವಿಡಿಯೋ ಎಡಿಟಿಂಗ್ ಎಲ್ಲ ನಾನು ನೋಡ್ತಿರ್ತೀನಿ, ನೀವು ಏನು ಮಾಡಿದ್ರಿ ಸಾಕಷ್ಟು ನಿಮ್ಮ ವೀಡಿಯೋಸ್ನೆಲ್ಲ ನೋಡಿ ತುಂಬ ಇನ್ಸ್ಪೈರ್ ಆಯಿತು, ಖುಷಿ ಆಯಿತು. ಅಯ್ಯಪ್ಪ ಇವರು ಈ ಥರ ಎಲ್ಲ ಮಾಡಿದಾಗ ಅದೇ ಕೆಲಸನ ನನ್ನ ಇಲಾಖೆಯಲ್ಲಿ ನನ್ನ ಡಿಪಾರ್ಟ್ಮೆಂಟ್ ನನ್ನ ಕೆಲಸಕ್ಕೆ ಬಳಸ್ಕೊಂಡ್ರೆ ಖಂಡಿತ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಸಾಕಷ್ಟು ವೀಡಿಯೋಸ್ ಎಲ್ಲ ನನ್ನ ಪರ್ಸನಲಿ ಇತ್ತೀಚೆಗೆ ಶುರು ಮಾಡ್ಕೊಂಡಿದ್ದೀನಿ. ಬಟ್ ಡಿಪಾರ್ಟ್ಮೆಂಟ್ಗೆ ಈ ಕಂಟೆಂಟ್ನ ಎನ್ ಸಿ ಆರ್ ಟಿಗೆ ಆಗಲೇ ಒಂದು ಮೂರು ವರ್ಷದಿಂದ ಮಾಡ್ಕೊಡ್ತಾ ಇದ್ದೀನಿ.
Okay, great.
So ಅದೇ ಫೀಲ್ಡಲ್ಲಿ ಇರೋದ್ರಿಂದ ನನಗೇನಂತ ಕಷ್ಟ ಅಂತ ಅನ್ಸಲ್ಲ, ಖುಷಿ ಆಗುತ್ತೆ. ಮತ್ತು ಇದಕ್ಕೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಹಾಗಾಗಿ ಇಲ್ಲ ಅಂತ ಹೇಳಿದ್ರೆ ನಾಳೆ ದಿನ ಏನಾಗುತ್ತೆ, ಈಗ ಜನರಲ್ ಆಗಿ ಏನು ಮಾಡ್ತೀವಿ ಅಂದ್ರೆ ನಾನು ಅಪ್ಡೇಟ್ ಆಗಲಿಲ್ಲ ಅಂತ ಹೇಳಿದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅಂದರೆ, ಈಗ ನಾವು ಹೇಳ್ತೀವಿ ಅಯ್ಯೋ ಸ್ವಲ್ಪ ಏಜ್ ಆದ ತಕ್ಷಣ ಟೀಚರ್ಸ್ ಅವ್ರು ಅಪ್ಡೇಟ್ ಆಗಲಿಲ್ಲ ಅಂದ್ರೆ ಏನಂತೀವಿ, ಇದೊಂದು ಬ್ಯಾಚ್ ಹೋಗ್ಬಿಟ್ರೆ ಸಾಕು, ನೆಕ್ಸ್ಟ್ ಚೆನ್ನಾಗಿರೋ ಬರ್ತಾರೆ.
Update.
ಸುಳ್ಳು ಅದು, ಹಂಗೆ ಅನ್ಬಾರ್ದು. ನಾವು ಯಾಕೆ ಇರೋರು ಇರೋ ಕಾಲಕ್ಕೆ ಅಪ್ಡೇಟ್ ಆಗಲಿಲ್ಲ ಅಂತ ಹೇಳಿದ್ರೆ ನನ್ನ ಖಂಡಿತ ಇವತ್ತು ಗೆದ್ದ ಗೆದ್ದ ಕುದುರೆನ ಮಾತ್ರ ನಾವು ಹೆಂಗೆ ಹಿಂದೆ ಹೋಗ್ತೀವಿ ಅನ್ನಂಗೆ, ನಾನೇನಾದ್ರು ಸೋತೋದೆ ಅಂತ ಹೇಳಿದ್ರೆ ಅಪ್ಡೇಟ್ ಆಗಲಿಲ್ಲ ಅಂತ ಹೇಳಿದ್ರೆ ಸೋತಂಗೆ, ಸೊ ಆಟೋಮೆಟಿಕ್ಕಾಗಿ ನಮ್ಮ ಬೆಲೆ ಕಳ್ಕೊಳ್ತೀವಿ. ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಮಕ್ಕಳು ಎಷ್ಟು ಅಪ್ಡೇಟ್ ಆಗ್ತೀರಾ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಇದ್ರೆ ಮಾತ್ರ ನಾನು ಸಕ್ಸಸ್ಫುಲ್ ಹೋಗಿ ಸರ್ವೈ ಆಗಕ್ಕೆ ಸಾಧ್ಯ ಅಂತ ಹೇಳಿ ನಾನು ಅದೇ ನನಗೆ ಏನೇನು ಬೇಕಾಗಿರ್ತೀವಿ ಇವತ್ತು ವಾಸ್ತವ ಪ್ರಪಂಚದಲ್ಲಿ ಇವತ್ತು ಏನು ನೈಜವಾಗಿ ಏನು ಬೇಕು ಅದನ್ನೆಲ್ಲ ಕ್ಲಾ ಕೋರ್ಸಸ್ನ ಎಕ್ಸ್ಟ್ರಾ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗಾಗಿ ಏನು ಸಮಸ್ಯೆ ಆಗ್ತಿಲ್ಲ. ಮತ್ತು ಇನ್ನೊಂದು ವಿಶೇಷ ಅಂದರೆ ನಮ್ಮ ಶಾಲೆಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಎಲ್ಲ ಬರ್ತಾ ಇರ್ತಾರೆ. ಏನೆಲ್ಲ ಕೆಲವು ವರ್ಕ್ಶಾಪ್ಸ್ಗೆಲ್ಲ ಕರೆಸ್ತಾ ಇರ್ತೀನಿ. ಅವ್ರು ಬಂದ್ರೆ ಅವರು ಆಶ್ಚರ್ಯ ಪಡ್ತಾರೆ, ನಮ್ಮ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಷ್ಟೆಲ್ಲ ಫೆಸಿಲಿಟೀಸ್ ಎಲ್ಲ ನಮಗೆ ಬರಲ್ವಾ, ಈ ಚಿಕ್ಕ ಮಕ್ಳಿಗೆ ಹೇಳ್ಕೊಡ್ತಾ ಇದ್ದೀರಲ್ಲ ಅಂತ ಹೇಳಿ. ಅಷ್ಟ್ರ ಮಟ್ಟಿಗೆ ಈ ಮಕ್ಳನ್ನ ತಯಾರು ಮಾಡಬೇಕು ಅಂತ ಹೇಳಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ವಾವ್. ಅದೇ ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿ ಇವಾಗ ಸಂಪನ್ಮೂಲ ಇರುವಂತ ಶಿಕ್ಷಕರ ಕೊರತೆ ಎದ್ದು ಕಾಣಿಸ್ತಾ ಇದೆ. ನಿಮಗ್ ಗೊತ್ತಾ, ಟೆಟ್ಟು ಡಿಎಡ್ ಎಲ್ಲ ಆಗಿದ್ರು ಕೂಡ ಜಾಬ್, ಗೌರ್ಮೆಂಟ್ ಜಾಬ್ ಸಿಗೋದು ಯಾರಿಗೆ? ಅಷ್ಟು ಕ್ವಾಲಿಫಿಕೇಶನ್, ಅಷ್ಟು ಇಂಟೆಲಿಜೆಂಟ್ ಇರೋರಿಗೆ ಮಾತ್ರ.
ನಿಜ ನಿಜ.
ಯಾಕಂದ್ರೆ ಟೆಟ್ಟು ಅಷ್ಟು ಈಸಿ ಇರಲ್ಲ, ಎಲಿಜಿಬಲ್ ಟೆಸ್ಟ್ ಎಲ್ಲ, ಟೀಚರ್ ಎಲಿಜಿಬಲ್ ಟೆಸ್ಟ್ ಎಲ್ಲ ಅಷ್ಟೆಲ್ಲ ತಗೊಂಡು ಪಾಸ್ ಮಾಡ್ಕೊಂಡು ಬರ್ತಾರೆ ನಮ್ಮ ಗೌರ್ಮೆಂಟ್ ಶಾಲೆ ಶಿಕ್ಷಕರು. ಬಂದಾದ ನಂತರ ಅವ್ರಿಗೆ ಏನನ್ಸುತ್ತೆ ಏನೋ ಗೊತ್ತಿಲ್ಲ, ಪಾಪ ಮಕ್ಳಿಗೆ ಒಂದ್ ರೀತಿಯಾಗಿ ಸರಿಯಾದ ಮಾರ್ಗದರ್ಶನದ ಕೊರತೆ ಕಾಣಿಸುತ್ತೆ. ಯಾಕಂದ್ರೆ ಅವ್ರ ಅಸಡ್ಡೆಯಿಂದ ಇವಾಗ ಎಷ್ಟೋ ಸರ್ಕಾರಿ ಶಾಲೆಗಳು ಮುಚ್ತಾ ಇದಾವೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ನೋಡಿದ್ವಿ. ಗಡಿ ಭಾಗದಲ್ಲಿ ಇರ್ಬೋದು, ಮಲೆನಾಡು ಪ್ರದೇಶದಲ್ಲಿ ಇರ್ಬೋದು, ಸಿಟಿಗಳಲ್ಲಿ ಇರ್ಬೋದು. ಅರೆ ಇಲ್ಲಿ ಇಷ್ಟೊಂದೆಲ್ಲ ಸ್ಟ್ರೆಂತ್ ನೋಡ್ತಾ ಇದ್ದೀನಲ್ಲ, ನಿಜವಾಗ್ಲೂ ಆಶ್ಚರ್ಯ ಆಗ್ತಾ ಇದೆ.
ಕ್ಲಾಸಸ್ ಸ್ಟ್ರೆಂತ್ ಚೆನ್ನಾಗಿದೆ.
ಅದು ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇಷ್ಟೊಂದ್ ಜನ. ಎಷ್ಟ್ ಜನ ಇದ್ದೀರಾ ನಿಮ್ ಕ್ಲಾಸಲ್ಲಿ? ಟ್ವೆಂಟಿ.
ಇದು ಇಂಗ್ಲೀಷ್ ಮೀಡಿಯಂ ಮಾತ್ರ, ಅದಲ್ಲದೆ Kannada medium twenty four members ಇದ್ದಾರೆ.
ಅಂದ್ರೆ ನಮ್ಮ
ಇದು ಬೈಲಿಂಗ್ವಲ್ ಸರ್, ಗೌರ್ಮೆಂಟಲ್ಲಿ ಬೈಲಿಂಗ್ವಲ್ ಕ್ಲಾಸಸ್ ಅಂತೇಳಿ ಆಯ್ದ ಶಾಲೆಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅದ್ರಲ್ಲಿ ನಮ್ಮದು ಸಹ ಒಂದು.
ಓಕೆ ಓಕೆ
ಇಲ್ಲಿ ಫಿಫ್ತ್ ಹೈಯೆಸ್ಟ್ ಕ್ಲಾಸ್ ಇರುತ್ತೆ, ನೆಕ್ಸ್ಟ್ ಸಿಕ್ಸ್ತ್ಗೆ ಹೋಗ್ತಾರೆ ಆ್ಯಂಡ್ ಸೆವೆಂತ್ಗೆ ಹೋಗ್ತಾರೆ. ಈಗ ಫೈವ್ ಇಯರ್ಸ್ ಆಗಿದೆ, ಹಾಗಾಗಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆಕೆಂಡ್ ಸ್ಟ್ಯಾಂಡರ್ಡ್ ಥರ್ಡ್ ಸ್ಟ್ಯಾಂಡರ್ಡ್ ಅಂತ ಹಂಗೆ ಹೇಳಿ ಇದು ಬರ್ತಾ ಇದೆ. ಇಲ್ಲಿ ನಮ್ಮಲ್ಲಿ ಈ ಸಲ ಮೇಜರಾಗಿ ಒಂದು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ನ ಇಟ್ಕೊಂಡೆ. ಎರಡನೇದಾಗಿ ನಮ್ಗೆ ಅಲ್ಲೇ ಡಿಸ್ಪ್ಲೇ ಮಾಡ್ಬಿಟ್ಟಿದ್ದೀನಿ. ಒಂದು ರೋಬೋಟಿಕ್ಸ್ ಕ್ಲಾಸಸ್ ನಡೆಯುತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಲಾಸಸ್ ನಡೆಯುತ್ತೆ, ತ್ರೀ ಡಿ ಪ್ರಿಂಟರ್ ಪರ್ಚೇಸ್ ಮಾಡ್ಕೊಂಡಿದ್ದೀನಿ ಈ ಮಕ್ಳಿಗೆ ಬೇಕಾಗಲಿ ಅಂತ ಹೇಳಿ.
okay.
ವರ್ಚುವಲ್ ರಿಯಾಲಿಟಿ ಹೆಡ್ಸೆಟ್ಸ್ನ ಯೂಸ್ ಮಾಡಿ virtual reality classes ಮಾಡ್ತೀನಿ.
Oh my ಓಕೆ.
ಅದ್ರ ಜೊತೆಗೆ ಬೇಸಿಕ್ ಎಲೆಕ್ಟ್ರಾನಿಕ್, ಯಾಕಂದರೆ ರೋಬೋಟಿಕ್ಸ್ ಅಂತ ಹೇಳಿದ್ರೆ ಎಲೆಕ್ಟ್ರಾನಿಕ್ಸ್ ಇಬ್ಬರು ಅಣ್ಣ ತಮ್ಮಂದಿರಿದ್ದಂಗೆ.
ಹ್ಮ್ ಹ್ಮ್.
ಹಾಗಾಗಿ ಬೇಸಿಕ್ ಎಲೆಕ್ಟ್ರಾನಿಕ್ಸ್ನ ಈಗಲಿಂದ ಶುರು ಮಾಡೋಣ ಅಂತೇಳಿ.
ಓಕೆ.
ಅದು ಅದರ ಜೊತೆಗೆ ಏನು ಮಾಡೋದಂದ್ರೆ ನನ್ನದೇ ಆದಂಥ ಎಲ್ ಎಮ್ ಎಸ್ ಪ್ಲಾಟ್ಫಾರ್ಮ್ ಇದೆ. ನಾನು ವೆಬ್ ಡಿಸೈನರು ಹೌದು.
ಹಾಂ ಹಾಂ.
ಸೊ ನಮ್ಮದೇ ಟೀಮ್ ಇದೆ. ಸೊ ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿ ಏನು ಮಾಡಿದ್ದೀನಿ ಅಂತ ಹೇಳಿ ನಮ್ಮದೇ ವೆಬ್ ಡಿಸೈನಿಂಗ್ನ ಮಾಡಿಕೊಂಡು.
ನಿಮ್ಮಂತ ಟೀಚರ್ ನನಗೆ ಸಿಕ್ಕಿಲ್ವಲ್ಲ ಅಂತ ನಿಜವಾಗ್ಲೂ ಫೀಲ್ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಬರೀ ಪುಸ್ತಕ ಅಷ್ಟೇ ಓದಿ ಮಾರ್ಕ್ಸ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಅಷ್ಟೇ. ಹಂಗಾಗಿನೇ ನಾನು ಟೆಂತಲ್ಲಿ ಕನ್ನಡದಲ್ಲಿ ಒನ್ ಟೂ ತ್ರೀ ತಗೋಬಿಟ್ಟೆ, ಒನ್ ಟ್ವೆಂಟಿ ಫೈವ್ ಇಡೀ ರಾಜ್ಯಕ್ಕೆ ಫಸ್ಟ್ ಬಂದ್ಬಿಟ್ಟೆ. ಅದಾದಂದ್ರೆ ಡಿಸ್ಟಿಂಕ್ಷನ್ ಸ್ಟೂಡೆಂಟೇ ನಾನೇನು, ಆ ಥರ ಏನಿಲ್ಲ. ಬಟ್ ಓದೋದು ಬಿಟ್ರೆ ಬೇರೆ ಪ್ರಪಂಚ ಗೊತ್ತಿರಲಿಲ್ಲ. ಬ ಇದೆಲ್ಲ ನಮಗೆ ಈ ಥರ ನಾಲೆಡ್ಜ್ ಎಲ್ಲ ಝೀರೋ. ಓದು ಅಷ್ಟೇ ಇತ್ತು, ಪುಸ್ತಕದ ಬದನೆಕಾಯಿ ಥರ.
ಈಗ ಸಪೋಸ್ ನಿಮ್ಗೆ ಏನಾದ್ರು ಆ ಏಜಲ್ಲಿ ಇಷ್ಟೆಲ್ಲ ನಾಲೆಡ್ಜ್ ಕೊಟ್ಟಿದ್ದಿದ್ರೆ ನಿಮ್ಮ ಇವತ್ತಿನ ಸ್ಥಿತಿಗತಿ ಹೇಗಾಗಿರ್ತಾ ಇತ್ತು?
ಆ ಸಾರ್ ಇಷ್ಟೆಲ್ಲ ಕೊಟ್ಟಿದ್ರೆ ನಾನು ಇವತ್ತು ಕೋಟ್ಯಾಧಿಪತಿ ಆಗ್ತಾ ಇದ್ದೆ, ಆ ಒಂದು ವ್ಯವಸ್ಥಿತವಾಗಿ ಸೆಟ್ಲ್ ಆಗ್ತಾ ಇದ್ದೆ ಇಷ್ಟೊತ್ತಿಗೆ.
ಖಂಡಿತ ಅಲ್ವಾ? ಸೊ ಎರಡನೇದಾಗಿ ಏನಂತ ಹೇಳಿದ್ರೆ, ನಮ್ಮ ಸರ್ಕಾರಿ ಶಾಲೆಗೆ ಬರುವಂತಹ ಮಕ್ಕಳು ಫಿನಾನ್ಷಿಯಲಿ ಸ್ವಲ್ಪ ಹಿಂದುಳಿದಂಥ ಮಕ್ಕಳು, ಹೌದು, ವಾಸ್ತವ ಹೌದು.
ಹೌದು.
ಹಾಗಾಗಿ ಇವ್ರಿಗೆ ಅವಕಾಶ ವಂಚಿತರು ಆಗ್ಬಾರ್ದು, ಎಲ್ಲ ಥರ ಅವಕಾಶ ಈಗಲಿಂದ ಸಿಗ್ಬೇಕು ಅನ್ನೋ ಒಂದು ಆಸೆಯಿಂದ ಇದನ್ನೆಲ್ಲ ಕೊಟ್ಬಿಡೋಣ. ಈಗ ದುಡ್ಡಿರೋರು ಪ್ರೈವೇಟ್ ಸ್ಕೂಲ್ ಹೋಗ್ತಾರೆ, ಅಲ್ಲೆಲ್ಲ ಫೆಸಿಲಿಟಿ ಸಿಗ್ಬೋದು, ಇನ್ನೊಂದು ಆಗ್ಬೋದು. ಬಟ್ ವೇರೆಸ್ ಈ ಮಕ್ಳಿಗೆ ಸಿಗಲ್ಲ. ಆ ಥರ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಪ್ರತಿಭಾನ್ವಿತ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಲಕ್ಷ ನನ್ನ ಕೈಯಿಂದನೇ ಹಾಕಿದೆ ಸ್ಕೂಲ್ಗೆ. ಇದೆಲ್ಲ ಹಾಕಿದ್ದು ಹಂಗೆ ಆಗಲಿಲ್ಲ, ಸರ್ಕಾರದಿಂದ ಕೊಡಲಿಲ್ಲ. ಆದರೆ ನನ್ನ ಕೆಲಸನ ನೋಡಿ ಬಹುತೇಕ ನನ್ನ ಫ್ರೆಂಡ್ಸ್ ನನಗೆ ಸಪೋರ್ಟ್ ಮಾಡಿದ್ರು.
ಓಕೆ
ಅದರಲ್ಲೂ ಮುಖ್ಯವಾಗಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾನೆ ನನ್ನ ಫ್ರೆಂಡ್ ಒಬ್ಬ ರಘು ಅಂತೇಳಿ, ಅವನು ಒಬ್ಬನೇ ಒಂದು ಲಕ್ಷ ಕೊಟ್ಟ ನನಗೆ.
ಓಕೆ ಓಕೆ. ಹ್ಮ್ ಹ್ಮ್
ಈ ಥರ ಕೆಲಸ ಮಾಡ್ತಾರ ನೋಡಿ, ನಿನ್ಗೆ ಏನೇ ಸಪೋರ್ಟ್ ಬೇಕು ಅಂತ ಹೇಳಿ ಕೊಟ್ಟ. ಅದ್ರ ಜೊತೆಗೆ ನಮಗೆ ಡಿಪಾರ್ಟ್ಮೆಂಟಿಂದ ಬರುವಂಥ ಎಷ್ಟೋ ಅಧಿಕಾರಿಗಳು ಖುಷಿಯಾಗಿ ಅದನ್ನ ನೋಡಿ, ಒಬ್ಬನೇ ಯಾಕೆ ಕೆಲಸ ಮಾಡ್ತೀಯ, ನಮಗೂ ಒಂಚೂರು ಪುಣ್ಯ ಬರ್ಲಿಕ್ಕನೋ ಅಂತ ಹೇಳಿ, ನನ್ನ ಮಗಳು ಬರ್ಡೇಗೆ ತಗೋ, ಇನ್ನೊಂದು ಮಾಡು, ಏನಾದ್ರು ತಗೋ ನಿನ್ನ ಮಕ್ಳಿಗೆ ಅಂತ ಹೇಳಿ ಆ ಥರ ತುಂಬ ಜನ ಸಹಕಾರ ಕೊಟ್ಟಿದ್ದಾರೆ.
ಹ್ಮ್
ಜೊತೆಗೆ ಈ ಅದ್ರ ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ, ಇದು ಒಬ್ಬನ ಕೈಲಿ ಮಾಡೋಂಥ ಕೆಲಸ ಅಲ್ಲ, ಇದರಿಂದ ತುಂಬ ಕೆಲಸ ಇದೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ನಿಮ್ಗೆ ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ ಏನೆಲ್ಲ ಇದೆ ಅಂತ ಹೇಳಿ. ಒಂದೊಂದು ವೆಬ್ಸೈಟ್ ಹೆಂಗೆ ಮಾಡಿದೀವಿ ಅಂತ ಹೇಳಿದ್ರೆ, ಈಗ ಜನರಲ್ಲ ನಮಗೆ ನಿಮಗೆಲ್ಲ ಅಂತ ಹೇಳಿದ್ರೆ ಏನಾದ್ರು ನಿಮ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ದೊಂದು ನಿಮ್ದು ಏನೋ ತಿಳ್ ತಿಳ್ಕೊಳ್ಬೇಕು ಅಂದ್ರೆ ಪೇರೆಂಟ್ಸ್ ಸ್ಕೂಲ್ಗೆ ಬರಬೇಕಿತ್ತು, ಟೀಚರ್ಸ್ನ ಮೀಟ್ ಮಾಡಬೇಕಿತ್ತು, ಕೇಳಬೇಕಿತ್ತು.
ಹ್ಮ್. ಹೌದು.
ಇವತ್ತು ಹಂಗಿಲ್ಲ, ಫಿಂಗರ್ ಟಿಪ್ಸಲ್ಲಿ ಪ್ರತಿ ಪೇರೆಂಟ್ ತನ್ನ ಮಕ್ಕಳ ಮಾಹಿತಿಯನ್ನು ತಗೊಳ್ಳೋ ಥರ ವೆಬ್ಸೈಟ್ ಡಿಸೈನ್ ಮಾಡಿದ್ದೀವಿ. ನಮ್ಮದೇ ಆದಂಥ ಹಾಂ ಹಾಂ ನಮ್ಮದೇ ಒಂದು ಆ್ಯಪ್ನ ಪ್ಲೇಸ್ಟೋರಲ್ಲಿ ಲಾಂಚ್ ಮಾಡಿದ್ದೀವಿ, G H B S Hinkal ಅಂತಾನೆ.
ಡೆವಲಪ್ಮೆಂಟ್ ಮಾಡಿದ್ದೀರಾ? ಓಕೆ okay. ಆ ಓ ಮೈ ಗಾಡ್. ಓಕೆ.
ಅದ್ರಲ್ಲಿ ಏನು ಮಾಡ್ತಾರೆ ಅಂದರೆ ಪ್ರತಿ ಮಗುಗೂ ಒಂದು ಲಾಗಿನ್ ಕ್ರೆಡೆನ್ಷಿಯಲ್ಸ್ ಕೊಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್.
ಅವರು ಲಾಗಿನ್ ಆದರೆ ಆ ಮಗುವಿನ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಅವ್ರದ್ದು ಪ್ರೊಫೈಲಿಂದ ಶುರು ಮಾಡಿಕೊಂಡು ಅದು ಅಟೆಂಡೆನ್ಸ್ ಮಾಹಿತಿ ಬರುತ್ತೆ. ಸಪೋಸ್ ಅವ್ರೇನಾದ್ರು ಆಬ್ಸೆಂಟ್ ಆದರೆ ಖಂಡಿತ ಮೇಡಮ್, ಇದು ನಮ್ದು ವೆಬ್ಸೈಟ್ ಮಾಡ್ಕೊಂಡಿದ್ದೀನಿ ಈ ಥರ.
ತೋರಿಸ್ಬೋದಾ ಅದೇನಾರ ಆ್ಯಪಲ್ಲಿ? ಓಕೆ.
ವೆಬ್ಸೈಟ್ ನಮ್ದು ಏನೇನು ಫೆಸಿಲಿಟೀಸ್ ಇದೆ, ನಾಲ್ಕು ಜನ ಟೀಚರ್ಸ್ ವರ್ಕ್ ಮಾಡ್ತಿದ್ದೀವಿ ಈ ಪ್ರಾಜೆಕ್ಟಲ್ಲಿ.
ಹ್ಮ್
ಅದ್ರ ಜೊತೆಗೆ ನಮ್ಮ ಯದುವೀರ್ ಸಹ ಕರ್ಕೊಂಡು ನಮ್ಮ ಗೌರವಾನ್ವಿತ ಎಂ ಪಿ ಅವರು ಅವರೆಲ್ಲ ಕರೆದು ತುಂಬ ಹಾರೈಕೆ ಮಾಡಿದ್ರು. ನನಗೆ ಖುಷಿ ಆಯಿತು. ಅವರೆಲ್ಲ ಹೇಳಿದ್ದಾರೆ, ನಿಮ್ದು ಯಾವುದೇ ಪ್ರೋಗ್ರಾಮ್ ಆದ್ರೂ ನಾನು ನಿಮ್ಮ ಜೊತೆ ನಿಂತ್ಕೊಂಡು ಕೆಲಸ ಮಾಡ್ತೀನಿ ಅಂತೇಳಿ. ಈ ಥರ ಎಲ್ಲರೂ ಸಹ ನನ್ನ ಜೊತೆ ಕೆಲಸ ಮಾಡ್ಲಿಕ್ಕೆ ನಿಂತಿದ್ದಾರೆ. ಇನ್ನೊಬ್ರು ರಘು ಅಂತ ಹೇಳಿ ಅಸಿಸ್ಟೆಂಟ್ ಕಮಿಷನರ್, ನನ್ನ ಸ್ನೇ ಬಾಲ್ಯ ಸ್ನೇಹಿತ, ಅವನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಥರ ಸಹಕಾರ ಕೊಡ್ತಾಳೆ. ನನ್ನ ಒಬ್ಳು ಡಾಕ್ ಸ್ಟೂಡೆಂಟ್ಸು, ತುಂಬ ಜನ ಡಾಕ್ಟರ್ಸ್ ಇದ್ದಾರೆ, ಒಬ್ಳು ಮಾತ್ರ ಒಂದು ಟೆಸ್ಟಿಮೋನಿಯಲ್ನ ಹಾಕಿದ್ದೀನಿ.
ಅದರ ಜೊತೆಗೆ ನಮ್ಮಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ, ರೋಬೋಟಿಕ್ಸ್ ಕ್ಲಾಸ್ ಇದೆ, ಎಲೆಕ್ಟ್ರಾನಿಕ್ಸ್ ಕ್ಲಾಸ್ ಇದೆ, ವರ್ಚುವಲ್ ಲ್ಯಾಬ್ ಇದೆ, ಸ್ಪೋಕನ್ ಇಂಗ್ಲೀಷ್. ಇದ್ರ ಜೊತೆಗೆ ಬಾಂಬೆಯವರು ನನ್ನ ಎಂಥೂಸಿಯಾಸಮ್ ನೋಡಿ ಫ್ರೀ ಆಫ್ ಕಾಸ್ಟಲ್ಲಿ ಅವ್ರದ್ದು ಇಂಗ್ವಿಂಗ್ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಇದೆ ಸ್ಪೋಕನ್ ಇಂಗ್ಲೀಷ್ಗೆ. ಆ ಅಪ್ಲಿಕೇಶನ್ನ ಡೆವಲಪ್ ಮಾಡಿ ನಮಗೆ ಫ್ರೀಯಾಗಿ ಮಕ್ಕಳಿಗೆ ಸ್ಪೋಕನ್ ಇಂಗ್ಲೀಷ್ ಕಲಿಸೋದಕ್ಕೆ ಅದನ್ನು ಪ್ರೊವೈಡ್ ಮಾಡಿದ್ದಾರೆ. ಅದು ಸಹ ಇದೆ. ಅದ್ರ ಜೊತೆಗೆ ಸ್ಯಾನ್ಸ್ಕ್ರಿಟ್ ಕ್ಲಾಸ್ನ ಸಹ ಮಾಡ್ತೀವಿ, ಮಕ್ಕಳಿಗೆ ಪ್ರೊನೌನ್ಸಿಯೇಷನ್ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ. ಮತ್ತು ಎಲ್ ಎಮ್ ಎಸ್ ಇಂಟಿಗ್ರೇಷನ್ ಮಾಡ್ಕೊಂಡಿದ್ದೀವಿ. ಇದಾಯಿತು. ಇದರ ಜೊತೆಗೆ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ ಅವ್ರಿಗೆ ಲಾಗಿನ್ ಕ್ರೆಡೆನ್ಷಿಯಲ್ನ ಕೊಟ್ಟಿದ್ದೀವಿ. ಇದು ನಮ್ಮದು ಇಂಟರ್ಫೇಸ್. ನೆಕ್ಸ್ಟು ಆ್ಯಕ್ಚುಲಿ ಇಲ್ಲಿಗೆ ಒಂದು ಇಂಟ್ರಾಕ್ಟಿವ್ ಪ್ಯಾನಲ್ ಹಾಕೋಣ ಅನ್ನೋದಿದೆ. ಬಟ್ ಮಕ್ಕಳಿಗೆ ಸ್ಕ್ರೀನ್ ಟೈಮ್ ಜಾಸ್ತಿ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ.
Correct correct.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.